ಹ್ಮ್
ಜ್ಯೋತಿಷ್ಯದಲ್ಲಿ ಈ ವಿವಾಹ ವಿಚಾರದಲ್ಲಿ ಬಂದಾಗ ಈ ಆರನೇ ಮನೆ ಬಂದಾಗ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ ಮದುವೆ ಆಗಕ್ಕೆ.
ಹ್ಮ್
ಈ ತಂದೆ ತಾಯಿಗಳು ಬಲವಂತ ಮಾಡ್ತಾ ಇರ್ತಾರೆ, ಮದುವೆ ಆಗು ಮದುವೆ ಆಗು ಮದುವೆ ಆಗು ಅಂತ.
ಹ್ಮ್.
ಮತ್ತೆ ಅದೇ ತರ ಜ್ಯೋತಿಷ್ಯ ಹತ್ರ ತಗೊಂಡು ಹೋಗ್ತಾರೆ. ಆರನೇ ಮನೆ ಮನಸ್ಸು ಕೊಡಲ್ಲ ಮದುವೆ ಆಗಕ್ಕೆ. ಐದನೇ ಮನೆ ಸೆಲೆಕ್ಟಿವ್ ಆಗ್ಬಿಡುತ್ತೆ. ಎಂಟನೇ ಮನೆ ಅವ್ರಿಗೆ ಇಂಟ್ರೆಸ್ಟೇ ಬರಲ್ಲ ಮದುವೆ ಆಗಕ್ಕೆ. ಈ ಮೂರು ಮನೆಗಳು ಬಂದಿರುತ್ತೆ, ಯಾರು ಒಪ್ತಾ ಇಲ್ಲ ಒಪ್ತಾ ಇಲ್ಲ ಅನ್ನೋರ್ಗೆ. ಇವ್ರು ಹೋಗ್ಬಿಟ್ಟು ಕುಜದೋಷ, ಶನಿದೋಷ, ಸರ್ಪದೋಷ ಅಂತ ಮತ್ತೆ ಬಂಡಲ್ ಬಿಡೋದು. ಈ ಬಂಡಲ್ ಬಿಡೋದು ನನಗೆ ಗೊತ್ತಿರಂಗೆ ಇನ್ನೊಂದು ಮೂರು ವರ್ಷ ಅಷ್ಟೇ. ಮೂರು ವರ್ಷ ಆದ್ಮೇಲೆ ಯಾವ ನಿಮ್ ಬಂಡಲ್ ಯಾವ ಕತೆನೂ ಆಗಲ್ಲ. ಆಲ್ರೆಡಿ ಎಷ್ಟೋ ಜನಕ್ಕೆ ಅರ್ಥ ಆಗಿದೆ. ನಮ್ಮಲ್ಲಿ ತುಂಬಾ ಜನ ಬಂದು ಕಲಿತು ಕ್ಷಮಾಪಣೆ ಕೇಳಿದ್ದಾರೆ, ಸರ್ ನಾವು ಸುಳ್ಳು ಹೇಳ್ತಾ ಇದ್ವಿ, ಕುಜದೋಷ ಆ ದೋಷ ಈ ದೋಷ ಅಂತ ಸುಳ್ಳು ಹೇಳ್ತಾ ಇದ್ವಿ, ನೀವು ಕಲ್ತಾದ್ಮೇಲೆ ಗೊತ್ತಾಯ್ತು ಅವ್ರ ದಶ ಪ್ರ ಬಿಡ್ತಾ ಇರ್ಲಿಲ್ಲ, ಚಂದ್ರದಶನೇ ಆರು ತೋರಿಸಿದೆ ಸರ್, ನಕ್ಷತ್ರದಲ್ಲಿ ಸಬ್ಲಾಡಲ್ಲಿ ಚಂದ್ರನಲ್ಲಿ ಇರ್ಲಿಲ್ಲ, ಹತ್ತು ವರ್ಷ ಆದ್ರೂ ಸ್ವಲ್ಪ ಕಷ್ಟಪಟ್ರು, ನಾನು ಯಾವ್ದೋ ಕುಜ ಎಂಟರಲ್ಲಿದ್ದಾನೆ ಅಥವಾ ಕುಜ ಎರಡರಲ್ಲಿದ್ದಾನೆ, ಕುಜದೋಷ ಹೇಳ್ಬಿಟ್ಟಿದ್ದೆ, ತುಂಬಾ ತಪ್ಪುಗಳು ಹೇಳಿದ್ದೀನಿ ಸರ್ ನಾನು. ನಾವೆಲ್ಲ ಸರಸ್ವತಿ ಪುತ್ರರು. ಯಾರು Jyotishya ಹೇಳ್ತಾರೆ, ಯಾರು ಮಂತ್ರಗಳು ಹೇಳ್ತಾರೆ, ಯಾರು ದೇವಸ್ಥಾನದ ಪೂಜೆ ಮಾಡ್ತಾರೆ, ಯಾರ್ಯಾರು Jyotishya ಅನ್ಕೊಂಡು ಟಿವಿಲಿ ಬರೋರೆಲ್ಲ ಸರಸ್ವತಿಗೆ ಹತ್ರದಲ್ಲಿರೋರು, ಸರಸ್ವತಿ ಪುತ್ರರು. ನೀವುಗಳೇ ಈ ಥರ ದೋಷಗಳು ಹೇಳಿ ತಲೆ ಕೆಡಿಸಿ ಟೈಮ್ ಹೇಳ್ದಲೆ ಕೆಲವು ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಡಿ. ನನ್ ಕಷ್ಟ ಇದೆ, ವೈವಾಹಿಕ ಜೀವನ ಎಷ್ಟೊಂದು ಕೇಳ್ತಾರೆ ಸರ್, ಮದುವೆ ಜೀವನ ಹೆಂಗಿದೆ, ನನ್ನ ನನ್ನ ನನಗೆ ಬರೋ ಕಾಲ್ಸ್ ಎಲ್ಲ ಕನ್ಸಲ್ಟೇಷನ್ ರೋಸ್ ಹೋಗಿ ಕಾಲ್ ಮಾಡ್ಬಿಡ್ತಾರೆ, ಸರ್ ಒಂದು ಲವ್ ಮಾಡಿ ಕಟ್ಟಾಯ್ತು, ಕಾಂಬಿನೇಷನ್ ಆರಿದೆ ಐದಿದೆ ನಮ್ಗೆ ಗೊತ್ತಾಯ್ತು, ಈಗ ಮುಂದಕ್ಕೆ ಹೋಗ್ಬೇಕಾ ಬೇಡವಾ ಡಿಸಿಷನ್ ತಗೊಳ್ತಾರೆ. ಮದುವೆ ಆಗೋದೆಲ್ಲ ಸಮಾಜಕ್ಕೆ, ಏನ್ ಜೊತೆ ಜೊತೆಲಿ ಇರ್ತಾರೆ ಅಂತ. ಒಂದು ಮಾತು ಹೇಳ್ತೀನಿ, ಹೆಣ್ಮಕ್ಳಿಗೆ ಮದುವೆ ಇಂಪಾರ್ಟೆಂಟ್, ಯಾಕೆಂದ್ರೆ ಸೆಕ್ಯೂರಿಟಿ ಬೇಕು ಅಂತ ಒಪ್ಕೊಳ್ತೀನಿ ಅದು. ಅದು ಬಿಟ್ಟು ಇನ್ನೊಂದು ಬಹಳ ಇಂಪಾರ್ಟೆಂಟು, ವಯಸ್ಸಾದಾಗ ಇಬ್ರು ಜೊತೆಲಿರ್ತೀವಿ ಅಂದಾಗ ಸೇವೆ ಮಾಡ್ಬೇಕಾಗಿರೋದೇ ನೀವು, ಎದೊಳಕ್ಕಾಗಲ್ಲ. ತುಂಬಾ ಜನ ವಯಸ್ಸಾದವ್ರಿಗೆ ಗೋಳಾಡೋದು, ಇವ್ರನ್ನ ಕಟ್ಕೊಂಡು ನಾನು ಹೇಗಿದ್ದೀನಿ ಅಂತ ಹೇಳೋದು ಏನಕ್ಕೆ? ಮದುವೆ ಆಗ್ಬೇಕಾದ್ರೆ ಜೊತೆ ಜೊತೆ ಇರಬೇಕು, ಕೈ ಕೈ ಇರಬೇಕು, ಸಪೋರ್ಟ್ ಇರಬೇಕು ಅಂತ ಹೇಳ್ತಾರೆ. ವಯಸ್ಸಾದವ್ರು ಕೇಳಿ, ಈ ಅಪ್ಪನ ಕಾಯಿಲೆಗೆ ಈ ಅಪ್ಪನಿಗೆ ಚಾಕ್ರಿ ಮಾಡಿದ್ದೇ ಆಗೋಯ್ತು, ನಂದೇನು ಮಾಡಿಲ್ಲ ಅಂತ ಅವ್ರು ಹೋಗಿ ಹೇಳ್ತಾರೆ. ಮತ್ತೆ ಮದುವೆ ಆಗ್ಬೇಕಾದ್ರೆ ಹೇಳಿದ್ದು ಏನು ವಿಚಾರ, ಈಗೇನು ವಿಚಾರ, ತುಂಬಾ ಚೇಂಜಸ್ ಇರುತ್ತೆ, ಒಬ್ರೊಬ್ರಿಗೂ ಒಂದೊಂಥರ ಇರುತ್ತೆ, ಅರ್ಥ ಮಾಡ್ಕೊಳ್ಬೇಕು. ಕೆಲವ್ರಿಗೆ ಮದುವೆ ಮಾಡ್ಕೊಂಡು ಮಕ್ಕಳು ನಿಮ್ಮ ಆಸ್ತಿನೆಲ್ಲ ಹಾಳು ಮಾಡ್ಬಿಡ್ತಾರೆ. ಮದುವೆ ಮಾಡ್ಕೊಂಡು ಮಕ್ಕಳು ಮಾಡ್ಕೊಳ್ತೀರಾ, ಕಷ್ಟಪಟ್ಟು ಆಸ್ತಿ ಮಾಡಿರ್ತಾರೆ, ನಿಮ್ಮ ಆಸ್ತಿ ಎಲ್ಲ ಹಾಳಾಗಿ ಮಾಡ್ತಾರೆ. ಇದಕ್ಕೆ ಮದುವೆ ಬೇಕಾಗಿತ್ತಾ ಮಕ್ಕಳು ಬೇಕಾಗಿತ್ತಾ ನೀವು ಹೇಳ್ತೀರ. ಎಲ್ಲದೂ ನಿಮಗೆ ಜೋಬಲ್ಲಿ ಬರ್ದು ಕಳ್ಸಿರ್ತಾರೆ. ಮದುವೆನೂ ಅಷ್ಟೇ ಬರ್ದು ಕಳ್ಸಿರ್ತಾರೆ.